Hi friends, welcome to my channel V S R Creations. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಲೈಟ್ ವೆಯ್ಟಲ್ಲಿರುವಂಥ ಡೈಲಿ ವೇರ್ ಮಾಡುವಂಥ ಇಯರಿಂಗ್ಸ್ ಡಿಸೈನ್ಸ್ನ ತೋರಿಸ್ತಿದ್ದೀನಿ ಅಂತಲೇ ಹೇಳ್ಬೋದು. ಈ ಡಿಸೈನ್ ನೋಡಿ, ಓನ್ಲಿ ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ಲಾಗಿ ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದಾರೆ. ವೈಟ್ ಗೋಲ್ಡ್ ಕೂಡ ಕೊಟ್ಟು ಕೆಳಗಡೆ ಡ್ರಾಪ್ಸ್ ಥರ ಡಿಸೈನ್ ಮಾಡಿರುವಂಥದ್ದು. ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಪಿಕಾಕ್ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನು, ಪಿಂಕ್ ಸ್ಟೋನ್ ಕೊಟ್ಟು ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿಯೇ ಡಿಸೈನ್ ಮಾಡಿದ್ದಾರೆ. ಓನ್ಲಿ ತ್ರೀ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಡೈಲಿ ವೇರ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಫ್ಯಾನ್ಸಿಯಾಗಿ ವೇರ್ ಮಾಡೋದಕ್ಕೆ ಸಿಂಪಲ್ ಫಂಕ್ಷನ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ಇನ್ನೊಂದು ಥರ ಡಿಫ್ರೆಂಟಾಗಿ ಫ್ಯಾನ್ಸಿಯಾಗಿ ಕ್ಯಾಸ್ಟಿಂಗ್ ಡಿಸೈನಲ್ಲಿ ಡಿಸೈನ್ ಮಾಡಿರುವಂಥದ್ದು. ತುಂಬ ಕಾಲೇಜ್ಗೆ ಹೋಗೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಓನ್ಲಿ ಟೂ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಓನ್ಲಿ ಟೂ ಗ್ರಾಮ್ಸ್ಗೆ ತುಂಬ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿರುವಂಥದ್ದು. ನಿಮಗೆ ಬೇ ಇನ್ನೂ ಯಾವ ಥರ ಗೋಲ್ಡ್ ಕಲೆಕ್ಷನ್ ವಿಡಿಯೋ ಬೇಕು ಅಂತಲೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಿಮಗೆ ಹೆಲ್ಪ್ ಆಗೋ ಥರ ಲೈಟ್ ವೆಯ್ಟಲ್ಲೇ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟ್ ಡಿಸೈನು, ಓನ್ಲಿ ಟೂ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಮೇಲೆ ಸ್ಟಡ್ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಓನ್ಲಿ ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆ ಸಿಂಪಲ್ಲಾಗಿ ಕೂಡ ಚೆನ್ನಾಗಿದೆ ವೇರ್ ಮಾಡೋದಕ್ಕೆ ಡೈಲಿಗೆ. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟ್ ಡಿಸೈನು. ಸ್ಟಡ್ ಬಂದು ಕೆಳಗಡೆ ಡ್ರಾಪ್ಸ್ ಥರ ಡಿಸೈನ್ ಮಾಡಿರುವಂಥದ್ದು. ಓನ್ಲಿ ತ್ರೀ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಮೇಲೆ ವೈಟ್ ಸ್ಟೋನ್ಸ್ ಕೊಟ್ಟು ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ನೀವು ಕೇಳ್ಬೋದು, ನೀವು ವೆಯ್ಟ್ ಮಾತ್ರ ಹೇಳ್ತಿದ್ದೀರಾ, ಪ್ರೈಸ್ ಕೂಡ ಹೇಳಿ ಅಂತ. ದಿನಕ್ಕೆ ಇವತ್ತಿರೋ ಗೋಲ್ಡ್ ರೇಟು ನಾಳೆ ಇರಲ್ಲ, ನಾಳೆ ಇರೋದು ನಾಳೆದಿರಲ್ಲ. ಸೊ ಅವತ್ತಿನ ಗೋಲ್ಡ್ ರೇಟ್ಗೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಅಪ್ರಾಕ್ಸಿಮೇಟ್ ಪ್ರೈಸ್ ಎಷ್ಟಾಗ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಐಡಿಯಾ ಬರುತ್ತೆ. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ, ಓನ್ಲಿ ತ್ರೀ ಗ್ರಾಮ್ಸಲ್ಲೇ ಡಿಸೈನ್ ಮಾಡಿರುವಂಥದ್ದು. ಹಾಗೆ ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಕಾಲೇಜ್ಗೆ ಹೋಗೋರಿಗೆ ಫ್ಯಾನ್ಸಿಯಾಗಿ ಡೈಲಿ ವೇರ್ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟಾಗಿ ಓನ್ಲಿ ಗೋಲ್ಡಲ್ಲೇ ಡಿಸೈನ್ ಮಾಡಿರುವಂಥದ್ದು. ಈಗೆಲ್ಲ ತುಂಬ ಟ್ರೆಂಡಲ್ಲಿ ಈ ಈ ಥರ ಡಿಸೈನ್ಸ್ನೇ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಅಷ್ಟೇ ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಹಾಗೆ ತುಂಬ ಲೈಟ್ ವೆಯ್ಟಲ್ಲೇ ನಾನು ವಿಡಿಯೋಸ್ನ ಮಾಡ್ತಿರ್ತೀನಿ. ಯಾರಾದರೂ ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರುವಂಥ ಬೆಲ್ ಐಕಾನ್ ಮೇಲೇನು ಕ್ಲಿಕ್ ಮಾಡಿ. ಸೊ ಈಗ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವು ಫ್ರೀ ಫ್ರೀ ಇರೋ ಟೈಮಲ್ಲಿ ನಮ್ಮ ವಿಡಿಯೋಸ್ನ ನೋಡಬಹುದು. ಇದು ನೋಡಿ, ಇನ್ನೊಂದು ಥರ ಹಾರ್ಟ್ ಶೇಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆದಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟಾಗಿ ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದಾರೆ ಟು ಪಾಯಿಂಟ್ ಫೈವ್ ಗ್ರಾಮ್ಸ್ಗೆಲ್ಲನೂ. ಈ ಥರ ಲೈಟ್ ವೆಯ್ಟಲ್ಲಿ ಫ್ಯಾನ್ಸಿಯಾಗಿ ಕೂಡ ಇದ್ರ ಇದ್ದರೆ ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ, ಹಾಗೆ ಫ್ಯಾನ್ಸಿಯಾಗಿ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಿಂಪಲ್ಲಾಗಿ ಕೂಡ ಲೈಟ್ ವೆಯ್ಟಲ್ಲಿ ಕೂಡ ಇರುವಂತಹ ಡಿಸೈನ್ಸ್ ಇವೆಲ್ಲನೂ. ಹಾಗೆ ತುಂಬ ಬ್ಯೂಟಿಫುಲ್ಲಾಗಿ ಕೂಡ ನೋಡೋದಕ್ಕೆ ಕೂಡ ತುಂಬ ಲುಕ್ ಆಗಿರುವಂಥ ಡಿಸೈನ್ಸು. ಇದು ನೋಡಿ, ಇನ್ನೊಂದು ಥರ different design, three point five ಗ್ರಾಮ್ಸ್ಗೆಲ್ಲ ಮಾ ಡಿಸೈನ್ ಮಾಡಿರುವಂಥ ಸೀಸರ್ ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Until then, take care, bye bye, see you in the next video.